ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬನವಾಸಿಯಲ್ಲಿ ಫೆಬ್ರವರಿ ಐದು ಮತ್ತು ಆರರಂದು ನಡೆಯಲಿರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್. ಮಾರಿಕಾಂಬಾ ಜಾತ್ರೆಯ ಜಾತ್ರಾ ಗದ್ದುಗೆಯ ಮಂಟಪದ ಭೂಮಿ ಪೂಜೆ ನೆರವೇರಿಸಿದ ಬಾಬುದಾರ ಪ್ರಮುಖ ಜಗದೀಶ್ ಗೌಡ. ಶಾಸಕ ಭೀಮಣ್ಣ ನಾಯ್ಕ ಇವರ ಬೇಡಿಕೆಯಂತೆ ಕಸ್ತೂರಿ ರಂಗನ್ ವರದಿ ತಿರಸ್ಕರಿಸಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ ರಾಜ್ಯ ಸರ್ಕಾರ. ಕಿಡಿಗೇಡಿಗಳ ಕಿಡಿಗೆ ಹೊತ್ತಿಉರಿದ ಇಸ್ತ್ರಿ ಅಂಗಡಿ, ಅಂಗಡಿ ಮಾಲೀಕನ ಗತಿ ಅಧೋಗತಿ. ನಿವೃತ್ತ ಮುಖ್ಯೋಪಾಧ್ಯಾಯ ಎಂಎಚ್ ನಾಯ್ಕ ಅವರಿಗೆ ಗ್ರಾಮಸ್ಥರಿಂದ ಆತ್ಮೀಯ ಬೀಳ್ಕೊಡುಗೆ. ಮತ್ತು ಕಾನ್ಸೂರಿನ ಸೇವಾರತ್ನ ಮಾಹಿತಿ ಕೇಂದ್ರದಲ್ಲಿ ಅದ್ದೂರಿಯಾಗಿ ನಡೆದ ರಜತ ಮಹೋತ್ಸವ. ಕನ್ನಡದ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಫೆಬ್ರವರಿ ಐದು ಮತ್ತು ಆರರಂದು ನಡೆಯಲಿರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಐಎಎಸ್ ಅಧಿಕಾರಿ ಅಪರ್ಣಾ ರಮೇಶ್ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಉಪ ತಹಶೀಲ್ದಾರ್ ರಮೇಶ್ ಹೆಗಡೆ ಹಾಗೂ ಬಿಇಒ ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.
ಒಂಚೂರು ಅಷ್ಟೇ ಸರ್.
ಆ ಇದನ್ನು ಕ್ಲೋಸ್ ಮಾಡಲೇ ಇಲ್ಲ. ಈ ಕಡೆ ಬರ್ಪ ನೀವು.
ಕದಂಬ ಜ್ಯೋತಿದು ಎರಡು ಜೀಪ್ ಇರುತ್ತೆ. ಫಸ್ಟ್ ಒಂದು ಜೀಪ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ರೂಟ್ ಇರುತ್ತೆ, ಇನ್ನೊಂದು ಶಿವಮೊಗ್ಗ ಆ್ಯಂಡ್ ಧಾರವಾಡ ಜಿಲ್ಲೆ. ಅದು ಟೂ ಡೇಸ್ ಆಗುತ್ತೆ ಸಂಚಾರ ಮಾಡಿ ವಾಪಸ್ ಬರೋಕ್ಕೆ. ಆ್ಯಂಡ್ ಆನ್ ಫಿಫ್ತ್ ಮಾರ್ಚ್ ಅದು ಅಗೇನ್ ಬನವಾಸಿ ರೀಚ್ ಆಗುತ್ತೆ. ಆನ್ ಥರ್ಡ್ ಮಾರ್ಚ್ ಅಗೇನ್ ಸಂಜೆ ಐದು ಗಂಟೆಗೆ ಗುಡ್ನಾಪುರದಲ್ಲಿ ವೇದಿಕೆ ಎಲ್ಲ ಸೆಟಪ್ ಆಗಿ ಹೋಗುತ್ತೆ ಆ್ಯಂಡ್ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲ ಲೋಕಲ್ ಆರ್ಟಿಸ್ಟ್ ಆ್ಯಂಡ್ ಲೋಕಲ್ ಪರ್ಫಾರ್ಮರ್ಸ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರಿಗೆ ಆ ವೇದಿಕೆಯಲ್ಲಿ ಒಂದು ಆಪರ್ಚುನಿಟಿ ಪ್ರಪೋಸಲ್ ಪ್ಲ್ಯಾನ್ ಮಾಡಿದ್ದೀವಿ.
Next on third and fourth March ಈ ಇನ್ವಿಟೇಷನಲ್ಲಿ I think ಎಲ್ಲ ಡೀಟೇಲ್ಸ್ ಇದೆ.
ಬರೀತೀರಿ ಶೇರ್ ಮಾಡ್ತೀನಿ ಬರುತ್ತೆ ಶೇರ್.
ಕ್ರೀಡಾಕೂಟದ್ದು ಆ, ಕ್ರೀಡಾ ಸ್ಪರ್ಧೆಗಳು, ಲೋಕಲ್ ಬನವಾಸಿ ಆ್ಯಂಡ್ ಲೋಕಲ್ ಪರ್ಸನ್ಸ್ಗೆ ಪ್ರಪೋಸಲ್ ಕೊಟ್ಟಿದ್ದೀವಿ. ಸೊ ಅಲ್ಲಿ ಪ್ಲ್ಯಾನ್ ಮಾಡಿರೋದ್ರಿಂದ I think ಈ ಈ ವರ್ಷ instead of Jayanti school grounds main ವೇದಿಕೆ ಆ ಮೈದಾನದಲ್ಲೇ ನಡೆಯಕ್ಕೆ ಹೋಗುತ್ತೆ. ಆ, ಒಂದು ತುಂಬ ಸ್ಪೆಷಲ್ ಆಗಿರಕ್ಕೆ ಹೋಗುತ್ತೆ, ಯಾಕೆಂದರೆ we are expecting ನಮ್ಮ honourable C M. And so fifth March we have planned Kadamba ಕದಂಬೋತ್ಸವದ ಮೈದಾನದಲ್ಲಿ, ಆ ವೇದಿಕೆಯಲ್ಲೇ we have planned some very national level and state level performers along with local performers. So ಈ ಇನ್ವಿಟೇಷನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ that the main performers here are fifth fifth ಮಾರ್ಚ್ಗೆ Raghu Dixit and band, and also sixth ಮಾರ್ಚ್ದು programs ಹಾಕಿದ್ದೀವಿ. Harikrishna and band also on sixth March. So I think ಆ ಪರ್ಫಾರ್ಮೆನ್ಸು ಎಲ್ಲ ಬಂದವರೆಲ್ಲ ಎಂಜಾಯ್ ಮಾಡ್ತಾರೆ. And apart from the musical performances on fifth March, ಇದು ಐದನೇ ತಾರೀಕು ನಮಗೆ.
ನಾಡದೇವಿ ಸಿರ್ಸಿಯ ಶ್ರೀ ಮಾರಿಕಾಂಬೆ ದೇವಿಯು ವಿರಾಜಮಾನಳಾಗುವ ಜಾತ್ರಾ ಗದ್ದುಗೆಯ ಮಂಟಪದ ಕಾರ್ಯ ಭರದಿಂದ ಸಾಗಿದೆ. ಮಂಟಪಕ್ಕೆ ಬೇಕಾಗುವ ಚಪ್ಪರದ ಕಾರ್ಯ ಮುಗಿದಿದ್ದು, ಅದರ ಮೇಲೆ ಶೃಂಗಾರಗೊಳ್ಳುವ ಮಂಟಪ ಕಟ್ಟುವ ಕಾರ್ಯಕ್ಕೆ ಇಂದು ಗುತ್ತಿಗೆದಾರ ಉಡುಪಿಯ ಮಂಜುನಾಥ್, ಎಲೆಕ್ಟ್ರಿಕಲ್ ಮಾಲಕ ರಾಜೇಶ್ ರಾವ್ ಮತ್ತು ದೇವಾಲಯದ ಪ್ರಮುಖ ಬಾಬುದಾರರಾದ ಜಗದೀಶ್ ಗೌಡ್ರು ಭೂಮಿ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು.
ಶರಣೆ ಸುಮತಿ ಗೌರಿ ನಾರಾಯಣಿ ನಮಸ್ತೆ. ಇವತ್ತು ಅದು ಜಾತ್ರಾ ತಯಾರಿ ಸಲುವಾಗಿ ಇವತ್ತು ನಮ್ಮ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಇವತ್ತು ಅವ್ರ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ಇದೊಂದು ಒಂದು ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡುವ ಮಾಡಿದ್ದೇವೆ. ನಾವೆಲ್ಲ ಸೇರಿ ಈಗ ಈ ಕೆಲಸ ಪ್ರಾರಂಭ ಆಗಲಿ, ಒಳ್ಳೆ ರೀತಿಯಿಂದ ಮುಗಿಲಿ ಅಂತ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ. ಓಂ ಜಯ ಮಾರಿಕಾಂಬೆ.
ಸರ್, ತಮ್ಮ ಹೆಸರು?
ರಾಜೇಶ್. ರಾಜೇಶ್ ರಾವ್ ಉಡುಪಿ.
ಎಷ್ಟು ವರ್ಷದಿಂದ? ಹೌದಾ? ಈ ವರ್ಷ ನಮ್ಮ ಸಿರ್ಸಿ ಮಾರಿಕಾಂಬ ಜಾತ್ರೆ ಮಂಟಪದ ವಿಶೇಷತೆ ಏನು?
ಹಾ ಹಾ
ಏನು ಈ ವರ್ಷ ಏನು ಬದಲಾವಣೆ ಇದೆ ಅದು? ಪ್ರತಿ ಎಷ್ಟು ವರ್ಷ ಆಯ್ತು ಸರ್ ಮಾಡ್ತಾ ಇದ್ದೀರಿ?
ಈ ಸಲ ಪ್ರ ಪ್ರತಿ ವರ್ಷ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ ಆಗಿ ಮಾಡ್ತೇವೆ.
ಹಾಂ,
ಒಂದು ಮೂ- ಎರಡು ಮೂರು ಕಡೆದ ಕಾನ್ಸೆಪ್ಟ್ ಅನ್ನು ಒಂದು ಮಾಡಿ ಒಟ್ಟಿಗೆ ಮಾಡ್ತಾ ಇದ್ದೇವೆ ಹಾಗೆ.
ಅಲ್ಲ, ಏನಾದರೂ ಏನು?
ಹಾಂ, ಈ ವರ್ಷ ಈ ವರ್ಷ ಚೇಂಜ್ ಬದಲಾವಣೆ ಸ್ವಲ್ಪ ಇದೆ.
ಚೇಂಜಸ್, ಹೌದು. ಹಾ
ಹಾಂ,
ವರ್ಷ ನಾವು ಮೇಲೆ ಸಿಲಿಂಗಿಗೆ ದೇವಸ್ಥಾನ ಪದ್ಧತಿಯಂತೆ ಬಟ್ಟೆ ಕಟ್ತಾ ಇದ್ವಿ, ಅರಿಶಿಣ ಬಟ್ಟೆ ಕಟ್ತಾ ಇದ್ವಿ. ಈ ಸಲ ಭಾಳ ಜನರ ಅಪೇಕ್ಷೆ ಮೇರೆಗೆ ಮತ್ತು ಮಂಡಳಿಯವರು ನಾಳೆ ನಿರ್ಮಾಣ ವಿಶೇ ಸ್ವಲ್ಪ ವಿಶೇಷವಾಗಿ ವಿಜೃಂಭಣೆ ಕಾಣಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ನಾವು ಸೀಲಿಂಗ್ ಮಾಡ್ತಾರೆ ಅವರು ಎಲ್ಲ ಅರಮನೆ ಸೀನ್ ಟೈಪ್ ಯೂಸ್ ಮಾಡಿ ಸೀಲಿಂಗ್ ಮಾಡ್ತಾರೆ.
ಫೈಬರ್ ಫೈಬರ್ ಮತ್ತೆ ಬಟ್ಟೆಯನ್ನು ಇದು ಮಾಡಿ ಸೀಲಿಂಗ್ ಮಾಡಿ.
ಬಾಕಿ ಕಡೆಗಳಲ್ಲಿ ಅರಿಶಿಣ ಬಟ್ಟೆ ನಮ್ಮ ಪದ್ಧತಿಯಂತೆ ನಾವು ಯೂಸ್ ಮಾಡ್ತೀವಿ. ಅದೇ ವಿಶೇಷ.
ಎಷ್ಟು ಜನ ವರ್ಕರ್ಸ್ ಸರ್ ಡ್ಯೂಟಿ ಇಲ್ಲಿ?
ಆ, ಈಗ ಸಾಧಾರಣ ಸ್ವಲ್ಪ ಇದ್ದಾರೆ, ಒಂದು ಹದಿನೈದು ಇಪ್ಪತ್ತರವರೆಗೆ ವರ್ಕರ್ಸ್ ಬರ್ತಾರೆ. ಮತ್ತೆ ಲೈಟಿಂಗ್ನವರೆಲ್ಲ ಸೇರುವಾಗ ಜಾಸ್ತಿ ಆಗುತ್ತೆ.
ಎಷ್ಟು ದಿನದಲ್ಲಿ ಮುಗಿಸ್ ಮುಗಿಸ್ತೀರಿ?
ಮುಗಿಸೋದೀಗ ಹದಿನೈದು ದಿನದಲ್ಲಿ ಮುಗಿಸ್ಬೇಕು.
ಯಾಕಂದ್ರೆ ಹತ್ತೊಂಬತ್ತಕ್ಕೆ ಜಾತ್ರೆ.
ಹೌದು, ಹತ್ತೊಂಬತ್ತಕ್ಕೆ ಜಾತ್ರೆ ಹಾಗೆ.
ಹಾಂ
ಅವ್ರಿಗೆ ನಾವು ಕಂಡೀಷನ್ ನಮ್ಮದು ಯಾವಾಗೂ ಆದಿತ್ಯವಾರ ದಿವಸ ಬಿಟ್ಟು ಕೊಡಲೇಬೇಕು ನಮಗೂ ರೆಡಿ ಮಾಡಿ. ಅಂದರೆ ಜಾತ್ರೆ ಮೂರು ದಿನ ನಮ್ಮದು ಕೆಲವೆಲ್ಲ ಜಾತ್ರೆ ತಯಾರಿ ಮಾಡೋ ಕಾಮಗಾರಿ ಇರ್ತದೆ ಇಲ್ಲಿ. ಸೊ ಅಷ್ಟರೊಳಗೆ ಯೂಸಲಿ ಇಲ್ಲಿವರೆಗೂ ರೆಡಿ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷನೂ ಮಾಡ್ತಾರೆ ಅಂತೇಳಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ.
ಸರ್, ಇದು ಎಷ್ಟನೇ ಬಾರಿ ನೀವು ಇದು ಮಾಡ್ತಿದ್ದೀರಿ?
ನಾವು.
ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲಾ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಪಯು ಚೌಟಿ ಹಾಗೂ ಪಯು ಚೌಟಿ ಅಭಿಮಾನಿ ಬಳಗ ಸಿರ್ಸಿ. ಕಸ್ತೂರಿ ರಂಗನ್ ವರದಿಯಿಂದ ಜಿಲ್ಲೆಯ ಜನಜೀವನ, ಕೃಷಿ ಹಾಗೂ ತೋಟಗಾರಿಕಾ ಕ್ಷೇತ್ರದ ಮೇಲೆ ಉಂಟಾಗಲಿರುವ ದುಷ್ಪರಿಣಾಮಗಳ ಕುರಿತಂತೆ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಸರ್ಕಾರದ ಗಮನ ಸೆಳೆದ ವಿಷಯಕ್ಕೆ ಸಂಬಂಧಿಸಿ ರಾಜ್ಯದ ಅರಣ್ಯ ಸಚಿವರು ಲಿಖಿತ ಉತ್ತರ ನೀಡಿ ಸರ್ಕಾರದ ನಿಲುವನ್ನು ಪ್ರಕಟಿಸಿದ್ದಾರೆ. ಕಸ್ತೂರಿ ರಂಗನ್ ವರದಿ ಅನುಷ್ಠಾನದಿಂದ ಎದುರಾಗಲಿರುವ ಸಮಸ್ಯೆಗಳ ಕುರಿತಂತೆ ಶಾಸಕ ಭೀಮಣ್ಣ ನಾಯ್ಕ್ ನಿಯಮ ಎಪ್ಪತ್ಮೂರರಡಿ ಅರಣ್ಯ ಸಚಿವರ ಗಮನ ಸೆಳೆದಿದ್ದರು.
ವರದಿ ಜಾರಿಯಿಂದ ಜಿಲ್ಲೆಯ ಜನಜೀವನ, ಕೃಷಿ ಹಾಗೂ ತೋಟಗಾರಿಕಾ ವಲಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವುದರ ಜೊತೆಗೆ ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಘೋಷಿಸಲಾದ ಪ್ರದೇಶದ ಜನತೆಯ ಜನಜೀವನದ ಮೇಲೆ ದುಷ್ಪರಿಣಾಮ ಬೀರಲಿದೆ. ಯಾವುದೇ ಕಾರಣಕ್ಕೂ ಅನುಷ್ಠಾನಗೊಳಿಸಬಾರದು ಎಂದು ಸರ್ಕಾರದ ಮೇಲೆ ಒತ್ತಡ ಹೇರಿದ್ದರು. ಶಾಸಕರು ನೀಡಿರುವ ಸೂಚನೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಉತ್ತರ ನೀಡಿ, ಈಗಾಗಲೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗಳು ಹಾಗೂ ಸ್ಥಳೀಯ ಸಂಸ್ಥೆಗಳು ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕರಿಸಲು ನಿಲುವಳಿಗಳನ್ನು ಅಂಗೀಕರಿಸಿ ಕಳಿಸಿವೆ. ಸರ್ಕಾರ ಕೂಡ ವರದಿಯ ಅನುಷ್ಠಾನಕ್ಕೆ ಆಕ್ಷೇಪ ಸಲ್ಲಿಸಿದೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಅಧಿಸೂಚನೆಗಳನ್ನು ಪೂರ್ಣವಾಗಿ ನಿರಾಕರಿಸಲು ತೀರ್ಮಾನಿಸಿದಂತೆ ಸಮಿತಿಯ ವರದಿಯ ಶಿಫಾರಸುಗಳನ್ನು ನಿರಾಕರಿಸಿ ವರದಿಯ ಸಂಬಂಧ ಹೊರಡಿಸಿದ ಕರಡು ಅಧಿಸೂಚನೆಯನ್ನು ತಿರಸ್ಕರಿಸಿ ರಾಜ್ಯ ಸರ್ಕಾರದ ನಿಲುವನ್ನು ಡಾಕ್ಟರ್ ಎಸ್ ಕೆರ್ಕೆಟ್ಟ ಅವರಿಗೆ ಪತ್ರದಲ್ಲಿ ಪುನರುಚ್ಚರಿಸಲಾಗಿದೆ ಎಂದು ಸಚಿವರು ಶಾಸಕರಿಗೆ ಉತ್ತರ ನೀಡಿದ್ದಾರೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಕಿಡಿಗೇಡಿಗಳು ಇಟ್ಟ ಕಿಡಿ ಬೆಂಕಿಯಾಗಿ ಆವರಿಸಿದ್ದರಿಂದ ಬಡವನ ಇಸ್ತ್ರಿ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಹಾನಿ ಸಂಭವಿಸಿದ ಘಟನೆ ಕಳೆದ ಬುಧವಾರ ರಾತ್ರಿ ಕಾರವಾರದಲ್ಲಿ ನಡೆದಿದೆ. ಈ ಘಟನೆ ಕಾರವಾರದ ಕನ್ನಡ ಭವನದ ಬಳಿ ನಡೆದಿದ್ದು, ಮುಕ್ಕಣ್ಣ ಮಡಿವಾಳಿಯವರಿಗೆ ಸೇರಿದ ಬಟ್ಟೆ ಅಂಗಡಿ ಬೆಂಕಿಗೆ ಆಹುತಿಯಾಗಿದೆ. ಹಳೆ ದ್ವೇಷವೇ ಈ ಘಟನೆಗೆ ಕಾರಣವಾಗಿದ್ದು, ಆರೋಪಿತರನ್ನು ಬಂಧಿಸಬೇಕೆಂದು ಗ್ರಾಮಸ್ಥರು ತಿಳಿಸಿದ್ದಾರೆ.
ತಂದೆಗೆ ತಕ್ಕ ಮಗನಾಗಿ, ಸಮಾಜ ಮೆಚ್ಚುವ ಜನಸೇವಕನಾಗಿ, ನಮ್ಮೆಲ್ಲರ ಮೆಚ್ಚಿನ ಸ್ನೇಹಿತರಾಗಿ, ಕೊರೋನಾ ಸಂದರ್ಭದಲ್ಲಿ ಕೊರೋನಾ ಪೀಡಿತರ ಶವ ಸಾಗಿಸುವುದರಿಂದ ಹಿಡಿದು ಸಾರಿಕಾ ಸೇವಾ ಟ್ರಸ್ಟ್ನ ಎಲ್ಲಾ ಜನಪರ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತು ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಕುಮಾರ್ ಕೆರಿಯ ಬೋರ್ಕರ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಸಿರ್ಸಿ ನಗರಸಭೆಯ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮಗೆ ಅತೀವ ಹೆಮ್ಮೆ ತಂದಿದೆ. ಇವರಿಂದ ಸಿರ್ಸಿ ನಗರದ ಸರ್ವತೋಮುಖ ಅಭಿವೃದ್ಧಿ ಹೊಂದುವುದರ ಜೊತೆಗೆ ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬ ಜಾತ್ರೆಯು ಯಶಸ್ವಿಗೊಳ್ಳಲೆಂದು ಶುಭ ಹಾರೈಸಿ ಅವರನ್ನು ಅಭಿಮಾನದಿಂದ ಅಭಿನಂದಿಸುವ ಸಾರಿಕಾ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಪಯು ಚೌಟಿ ಹಾಗೂ ಪಯು ಚೌಟಿ ಅಭಿಮಾನಿ ಬಳಗ ಸಿರ್ಸಿ. ಸಿದ್ದಾಪುರ ತಾಲೂಕಿನ ಮನ್ಮನೆ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತರಾದ ಎಂಎಚ್ ನಾಯ್ಕರಿಗೆ ಬೀಳ್ಕೊಡುಗೆ ಸಮಾರಂಭ ಎಸ್ಡಿಎಂಸಿ ಹಾಗೂ ಗ್ರಾಮಸ್ಥರಿಂದ ಶಾಲೆಯ ಆವರಣದಲ್ಲಿ ನಡೆಯಿತು. ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಮಾತನಾಡಿ, ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಮುಖ್ಯ. ಶಿಕ್ಷಕ ಸೇವೆಯಿಂದ ನಿವೃತ್ತರಾಗಿದ್ದೀರಿ, ಸಮಾಜಕ್ಕೆ ನಿಮ್ಮ ಸೇವೆಯ ಅಗತ್ಯವಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತ ಗಣೇಶ್ ನಾಯ್ಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ನಾಯ್ಕ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಟಿ ಮಂಜು, ಪತ್ರಕರ್ತ ಕನ್ನೇಶ್ ಕೋಲ್ಸಿರ್ಸಿ, ಶಿಕ್ಷಕರಾದ ಎಸ್ ಜಿ ನಾಯ್ಕ್, ಸತ್ಯನಾರಾಯಣ, ಸನ್ಮಾನ ಸ್ವೀಕರಿಸಿದ ಶಿಕ್ಷಕ ಎಂಎಚ್ ನಾಯ್ಕ್ ಇತರರು ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಹಾಂ, ಓಕೆ ಮೇಡಮ್. ಒಂದು ಸ್ಟೆಪ್ ಒಂದು ಸ್ಟೆಪ್ ಹಿಂದೆ ಒಂದು ಸ್ಟೆಪ್ ಒಳಗಡೆ ಬನ್ನಿ ಮೇಡಮ್ ಸ್ವಲ್ಪ. ಹಾಂ, ಓಕೆ. ಒಂದ್ಸಲ ನೋಡಿ, ಇದ್ರ ಕಡೆ ನೋಡಿ. ಓಕೆ, ರೆಡಿ. ಸಲ ಹಾಗೇ ಇರಿ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Yakshagana ಕನ್ನಡದ ಬೆಳವಣಿಗೆಗೆ ಸಹಕಾರಿ. ಸಂಘಟನೆ ಮಾಡುವುದು ಅಷ್ಟು ಸುಲಭವಲ್ಲ. ಇಂತಹ ಸಂಘಟನೆ ಮಾಡುವಾಗ ಸಮಾಜದಿಂದ ತಿರಸ್ಕಾರ, ಅವಹೇಳನಗಳನ್ನು ಕೇಳಬೇಕಾಗುತ್ತದೆ. ಒಂದು ಸಂಘಟನೆ ಇಪ್ಪತ್ತೈದು ವರ್ಷ ತನ್ನ ಸೇವೆಯನ್ನು ನಡೆಸಿ ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ ಎಂದರೆ ಅದರ ಹಿಂದಿನ ಕಷ್ಟದ ಫಲ ಅರಿವಾಗುತ್ತದೆ ಎಂದು ಹೊನ್ನಾವರದ ಶಿವಾನಂದ ಹೆಗಡೆ ಹೇಳಿದರು. ಅವರು ಕಾನ್ಸೂರಿನ ಸೇವಾರತ್ನ ಮಾಹಿತಿ ಕೇಂದ್ರದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉಪಕಾರ ಸ್ಮರಣೆ ಮೂಲಕ ಸಂಘಟನೆ ಬೆಳೆಯಲು ಕಾರಣೀಕರ್ತರಾದ ಉದ್ಯಮಿ ಆರ್ಜಿ ಶೇಟ್ ಕಾನ್ಸೂರ್, ನಿವೃತ್ತ ತಹಶೀಲ್ದಾರ್ ಡಿಜಿ ಹೆಗಡೆಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಯಕ್ಷಗಾನ ಕವಿಗಳು ಕೂಡ.
ಅಂತಂದ್ರೆ ಎಷ್ಟು ಕಷ್ಟ ಅಂತ ಅದರ ಒಂದು ಅನುಭವ ಇದೆ ನನಗೆ. ಹಾಗೆ ನೋಡಿದರೆ ರತ್ನಾಕರ ಭಟ್ರು ಮತ್ತು ಅವರ ಕುಟುಂಬ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಅನನ್ಯವಾದದ್ದು. ಇದು ಇಪ್ಪತ್ತೈದು ವರ್ಷಗಳಿಗಿಂತ ಅದಕ್ಕೂ ಹಿಂದೆ ಅವರ ಮಗಳು ಶ್ವೇತಾ ಭಟ್ರವರು ಅವರ ಬಾಲ್ಯದಿಂದಲೂ ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದನ್ನ ನಾವು ಕುಮಟಾದಲ್ಲಿ ಜೆ ಸಿ ಸದಸ್ಯನಾಗಿದ್ದಾಗಿಂದ ಕಂಡಿದ್ದೇನೆ.
ದಲ್ಲಿ ಆ ಉತ್ಸಾಹ ನೋಡಿದ್ರೆ ಸುಮಾರು ನೂರು ವರ್ಷ ಸಾಧಿಸೇ ಬಿಡ್ತಾರೆ, ನೂರು ವರ್ಷ ಇದನ್ನ ಸಕ್ಸಸ್ಫುಲ್ ಮಾಡ್ತಾರೆ, ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಎಲ್ಲ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವು ಅದನ್ನೆಲ್ಲ ನೋಡ್ತಾ ಇರ್ತೇವೆ. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಕಳೆದಾಗೆ ಅದೇ ಸ್ಪೀಡಲ್ಲಿ ಆ ಸಂಸ್ಥೆಗಳ ನಾಪತ್ತೆ ಆಗೋಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಸೇವಾರತ್ನ ಅಂತೇಳಿ ಒಂದು ಸಂಸ್ಥೆಯನ್ನು ಕಟ್ಟಿ ಈ ಹಲವಾರು ರೀತಿ ಕಾರ್ಯಕ್ರಮದ ಮೂಲಕ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಭಾಗವಹಿಸಿರೋದು ಇಲ್ಲಿವರೆಗೆ ಇಪ್ಪತ್ತೈದು ವರ್ಷಗಳ ಸುದೀರ್ಘವಾಗಿ ನಡೆದು ಬಂದಿರೋದೇ ನಿಜವಾಗ್ಲೂ ಕೂಡ.
ತೀರೆ ಪುಷ್ಪ ಸುಗಂಧಿನಿ ಮಲಯ ಸಮೀರೆ ಮುನಿಗನ ಸೇವಿತೆಯ ಮುನಾ ತೀರೆ ಎಲ್ಲಿ ಪೋದನು ಕಾಣ ಮನೆಯಲ್ಲೂ ನಲ್ಲನು ಕಾಣ ಎಲ್ಲಿ ಹೋದನು ಕಾಣ ಮನೆಯಲ್ಲೋ ನಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.